ಇಂದು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ಲಗ್ಗೆರೆ ಭಾಗದಲ್ಲಿ ಮುಖ್ಯ ರಸ್ತೆಗಳು ಗುಂಡಿ ಬಿದ್ದು ಮಳೆ ನೀರಿನಿಂದ ಜಲಾವೃತ್ತವಾಗಿದ್ದು, ವಾಹನ ಸವಾರರು, ಶಾಲಾ ಮಕ್ಕಳು, ವೃದ್ಧರು ರಸ್ತೆಯಲ್ಲಿ ತಿರುಗಾಡಲು ಅನಾನುಕೂಲವಾಗಿರುವುದರಿಂದ ಹಾಗೂ ರಸ್ತೆ ಹೊಂಡಗಳನ್ನು ತಪ್ಪಿಸಲು ಹೋದಾಗ ಸವಾರರು ಅಪಘಾತಕ್ಕೀಡಾಗಿ ಸಾವು ನೋವು ಅನುಭವಿಸುತ್ತಿದ್ದು, ಇದನ್ನು ವಿರೋಧಿಸಿ ಲಗ್ಗೆರೆ ಯುವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜೆ ಜೀವಿತ್ ಮಂಜುನಾಥ್ ಗೌಡ್ರು ಹಾಗೂ ಯುವ ಕಾಂಗ್ರೆಸ್ ಮತ್ತು ಸ್ಥಳೀಯ ನಾಗರಿಕರು ಕಳಪೆ ಕಾಮಗಾರಿಗಳ ಪಿತಾಮಹ ಮುನಿರತ್ನ ನಾಯ್ಡುಗೆ ಧಿಕ್ಕಾರ ಎಂಬ ನಾಮಫಲಕ ಹಿಡಿದು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ವಿರುದ್ಧ ಪ್ರತಿಭಟಿಸಿ, ಹೊಂಡ ಬಿದ್ದಿರುವ ರಸ್ತೆಗಳನ್ನು ಆದಷ್ಟು ಬೇಗ ದುರಸ್ತಿ ಮಾಡುವಂತೆ, ಇಲ್ಲದಿದ್ದರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಕರೆ ನೀಡಿದರು.
ಮೂಲ ಸೌಕರ್ಯಗಳನ್ನು ನೀಡದ ಮುನಿರತ್ನಂ ನಾಯ್ಡುಗೆ, ಮೂಲ ಸೌಕರ್ಯಗಳನ್ನು ಮಾಡದ ಮುನಿರತ್ನಂ ನಾಯ್ಡುಗೆ.
20 MLAಗೆ ಕಾಂಟ್ರಾಕ್ಟರ್ಗಳಿಗೆ ಬೆದರಿಕೆ ಹಾಕಿ 40% ಕಮಿಷನ್ ಕೇಳುತ್ತಿರುವ ದಂಧೆಕೋರ, ಲೂಟಿಕೋರ ಮುನ್ರತ್ನಂಗೆ
Down Munirathna.
down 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 down.
Munirathna.
ಕಳ್ಬಿಲ್ ಕಾಮಗಾರಿ ಮಾಡುವ ಲೂಟಿ ಶಾಸಕ ಮುನ್ರತ್ನಂಗೆ. ಹಳೇಕಲ್ ಹೊಸ ಬಿಲ್ ಶಾಸಕ ಮುನ್ರತ್ನಂಗೆ.
ರಸ್ತೆಗಳನ್ನು ಸಾವಿನ ಗುಂಡಿಯಾಗಿ ಮಾರ್ಪಡಿಸಿದ ಮುನಿರತ್ನಂ ನಾಯ್ಡುಗೆ ಧಿಕ್ಕಾರ, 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 ಧಿಕ್ಕಾರ.
Down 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 down.
Munirathna. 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 Munirathna.
ಗೋವಾದಲ್ಲಿ ಜಾಲಿ,
ಗೋವಾದಲ್ಲಿ ಜಾಲಿ, ಖಾಲಿ ಖಾಲಿ.
ಕೇಳುವವರು ಯಾರು? ಗೋಳು.
ಕೇಳುವವರು ಯಾರು?
ಸಾರ್ವಜನಿಕರ ಗೋಳು.
ಕೇಳುವವರು ಯಾರು?
ಸಾರ್ವಜನಿಕರ ಗೋಳು.
ಕೇಳುವವರು ಯಾರು?
ಸಾರ್ವಜನಿಕರ ಗೋಳು.
ಲಗ್ಗೆರೆ ಸಾರ್ವಜನಿಕರು ಹಾಗೂ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಶಾಸಕರು ಅನುದಾನ ಕೊಟ್ಟರು ಕೆಲಸ ಮಾಡ್ತಾಯಿಲ್ಲ. ಕಳೆದ 26 ತಿಂಗಳಾಗಿದೆ ಅವರು ಎಲೆಕ್ಟೆಡ್ ಆಗಿ, ಶಾಸಕರಾಗಿ. ಒಮ್ಮೆ ಆದ್ರೂ ಲಗ್ಗೆರೆಗೆ ಭೇಟಿ ಕೊಟ್ಟಿಲ್ಲ, ಲಗ್ಗೆರೆ ಸಮಸ್ಯೆಗಳನ್ನ ಕೇಳಿಲ್ಲ. ಎಲ್ಲ ರಸ್ತೆ ಗುಂಡಿಗಳು. ಇವತ್ತು ಸ್ವಿಮ್ಮಿಂಗ್ ಪೂಲ್ ಮಾಡ್ತೀನಿ ಅಂತ ಅಂದರು ಲಗ್ಗೆರೆಯಲ್ಲಿ, ಸ್ವಿಮ್ಮಿಂಗ್ ಪೂಲು ಹಾಳಾಗಿ ಕೂತಿದೆ. ಅದನ್ನು ರಸ್ತೆಗಳಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದಾರೆ ಅವರು. ಖಂಡಿತ ಸರ್, ಇಡೀ RR ನಗರ ಕ್ಷೇತ್ರದಲ್ಲೇ ಈ ಪರಿಸ್ಥಿತಿ ಇದೆ. ಪ್ರತಿ ವಾರ್ಡ್ಗಳಲ್ಲೂ ಈ ಸಮಸ್ಯೆ ಇದೆ. ಎಲ್ಲ ರಸ್ತೆಗಳು ಗುಂಡಿ ಆಗಿದ್ದಾವೆ. ಇಲ್ಲಿ ಕಳೆದ ಬಾರಿ ಇವಾಗ ಒಂದು ವರ್ಷದ ಹಿಂದ್ಗಡೆ ಇದೇ ರಸ್ತೆಯಲ್ಲಿ ಇನ್ನೊಂದು ಸ್ವಲ್ಪ ಮುಂದ್ಗಡೆ ಒಂದು ಆಕ್ಸಿಡೆಂಟಾಗಿ ಸಾವು ಆಯಿತು. ಅದಕ್ಕೂ ಕೇರೆ ಅಂತ ಇಲ್ಲ MLA. ಅವ್ರು ಜಾಲಿ ಮೂಡಲ್ಲೇ ಇದ್ದಾರೆ ಹೊರತು ಕ್ಷೇತ್ರದ ಜನತೆಯ ಗೋಳನ್ನ ಕೇಳ್ತಾ ಇಲ್ಲ ಅವರು. ಕ್ಷೇತ್ರದ ಜನತೆ ಮತ ನೀಡಿದ್ರು. ಮತ ನೀಡಿದ ಎಲ್ಲ ಮತದಾರರಿಗೆ ಅವ್ರು ಏನು ಇದು ಕೊಟ್ಟಿದ್ದಾರೆ ಅಂದರೆ ಸಾವಿನ ಗುಂಡಿ ಭಾಗ್ಯವಾಗಿ ಕೊಟ್ಟಿದ್ದಾರೆ. ಖಂಡಿತ ಸರ್, ಯಾವುದೇ ಕೆಲಸಗಳ್ನು ಇಲ್ಲಿವರೆಗೂ ಮಾಡ್ತಾಯಿಲ್ಲ. ಒಂದು ರಸ್ತೆ ಇರ್ಬೋದು, ಪಾರ್ಕ್ ಇರ್ಬೋದು, ಬೇಸಿಕ್ ಬೇಸಿಕ್ ಚರಂಡಿ ಆಗಿರ್ಬೋದು ಹಾಗೂ ಸ್ಟ್ರೀಟ್ ಲೈಟ್ಗಳು ಆಗಿರ್ಬೋದು, ಯಾವುದೇ ಸಮಸ್ಯೆಗಳ್ನು ಕೇಳಿಲ್ಲ. ಅಭಿವೃದ್ಧಿ ಕಾರ್ಯಗಳು ಬಿಡಿ, ಒಂದು ಸಮುದಾಯ ಭವನ ಇರಲಿ, ಒಂದು ಪೂಲ್ ಇರಲಿ, ಪಾರ್ಕ್ ಇರಲಿ, ಇನ್ನೊಂದಿರಲಿ, ಬೇಸಿಕ್ ನೀಡ್ಸು ಜನಕ್ಕೆ ಏನು ಬೇಕಾಗಿದೆ, ರಸ್ತೆಗಳು, ಒಳಚರಂಡಿಗಳು, ವಾಟರ್ ಸಪ್ಲೈ, ಈ ಸಮಸ್ಯೆಗಳೇ ಭಾಳ ಕಾಡ್ತಾ ಇದ್ದಾವೆ ಲಗ್ಗೆರೆ ಜನತೆಲಿ. ಭಾಳಷ್ಟು ಜನ ಮನವಿ ಸಲ್ಲಿಸಿದ್ದಾರೆ ಲಗ್ಗೆರೆ ನಿವಾಸಿಗಳು. ಆದರೂ ಅದಕ್ಕೂ ಕೇರೆ ಅಂದೇ ಅವರು ಕ್ಷೇತ್ರಕ್ಕೆ ತಲೆ ಹಾಕಿ ಮಲಗ್ತಾ ಇಲ್ಲ. ಮಾನ್ಯ ಶಾಸಕರಾದ ಮುನಿರತ್ನಂ ನಾಯ್ಡು ಅವರೇ, ನೀವು ಅಭಿವೃದ್ಧಿ ಕೆಲಸಗಳನ್ನ ಮಾಡಿ, ಇಲ್ಲವಾದರೆ ನೀವು ಈ ಕೂಡಲೇ ರಾಜೀನಾಮೆ ನೀಡಿ. ಅಗತ್ಯ ಇರೋರು ಬಂದು ಕೆಲಸಗಳನ್ನ ಮಾಡ್ತಾರೆ, ಶಾಸಕ ಸ್ಥಾನ ತಗೊಂಡು ಕೆಲಸ ಮಾಡ್ತಾರೆ ಅಂತ ಈ ಮೂಲಕ ತಿಳಿಸ್ತೀವಿ ಅವ್ರಿಗೆ. ನಮ್ಮ ಹೆಸರು ಮಂಜುನಾಥ್ ಗೌಡ ಅಂತ, ಲಗ್ಗೆರೆ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರು.
ರಸ್ತೆ ಬಗ್ಗೆ ಅಂದರೆ ಭಾಳ ಪ್ರಾಬ್ಲಮ್. ಕುಂಚಿ ಗುಡ್ಡೆ ನಮ್ಗೆ ಓಡಾಡೋಕೆ ಆಗ್ತಾಯಿಲ್ಲ. ಈ ಥರ ನೀರು ನಿಂತ್ಕೊಂಡ್ರೆ ಕುಂಚಿ ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ. ಒಂದು ಸಡನ್ನಾಗಿ ಹೋಗಿಬಿಟ್ರೆ ನಾವು ಬಿದ್ದು ಬಿಟ್ಟರೆ ನಾವು ಏನು ಮಾಡೋಣ? ಈ ಥರ ರಸ್ತೆಗಳೆಲ್ಲ ರಸ್ತೆಗಳು ಚೆನ್ನಾಗಿದ್ದರೆ ನಾವು ತಿರ್ಗಾಡ್ಬೋದು, ಎಲ್ಲ ಮಾಡ್ಬೋದು, ಡ್ಯೂಟಿನೂ ಮಾಡ್ಬೋದು, ಕೆಲಸನೂ ಮಾಡ್ಬೋದು. ಈ ಥರ ಮಳೆ ಬತ್ತಂದರೆ ಕುಂಚಿಗೂ ಕಾಣಿಸಲ್ಲ, ಏನೂ ಕಾಣಿಸಲ್ಲ. ಈ ಥರ ರಸ್ತೆ ಹೋದ್ರೆ ನಮ್ಗೆ ಓಡೋಕೆ ತುಂಬ ತೊಂದರೆಗಳಾಗುತ್ತೆ. ಏನಿಲ್ಲ ಹೇಳೋಕ್ಕೆ, ರೋಡ್ಗಳು ಚೆನ್ನಾಗಿ ಮಾಡ್ಬೇಕಂತ ನಾವು ಕೇಳ್ಕೊತೀವಿ ಸರ್ ಅವ್ರಿಗೆ. ಈ ಥರ ರೋಡ್ಗಳು ಚೆನ್ನಾಗಿರ್ಬೇಕು ನಾವು ಓಡಾಡೋಕ್ಕೆ. ಈ ಥರ ಮಾಡಿದರೆ ಈ ಥರ ಓಡಾಡೋಕೆ ಆಗ್ತಾಯಿಲ್ಲ, ನಮ್ಗೆ ಭಾಳ ಕಷ್ಟ ಆಗ್ತಾಯಿದೆ. ಮತ್ತು ಒಂದು ಈ ಥರ ಮಳೆ ಬಿಟ್ಟರೆ ನಾವೆಲ್ಲ ಬಿದ್ದು ಅಲ್ಲಿ ಇಲ್ಲಿ ಬಿದ್ದು ಇದು ಮಾಡ್ಕೊಂಡ್ರೆ ನಾವು ಹೆಂಗೆ ಓಡಾಡ್ಬೇಕು? ಈ ಥರ ಡ್ಯೂಟಿ ಹೆಂಗೆ ಮಾಡ್ಬೇಕು? ಈ ಥರ ಕುಂಚುಗಳು ರೋಡಲ್ಲಿದ್ದರೆ ನೀರು ನಿಂತ್ಕೊಂಡ್ಮೇಲೆ ಏನು ಗೊತ್ತಾಗಲ್ಲ, ಗುಂಡಿ ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ. ಈ ಸ್ಟೇಟ್ ಅದು ಹೋಗ್ಬೇಕಾದ್ರೆ ಗುಂಡಿ ಹೋಗಿ ಬಿದ್ದರೆ ನಮ್ಗೆ ಯಾರು ಎಬ್ಸ್ತಾರೆ ಹೇಳಿ ಸರ್? ಇದು ಕಾರಣ MLಗಳೇ ಕಾರಣಗಳು ಈ ಸರ್. ಬಿದ್ದರೆ ಈ ರೋಡ್ ಮಾಡೋಂಗಿಲ್ಲ, ಏನು ಮಾಡೋಂಗಿಲ್ಲ, ಒಂಥರ ಕೂತ್ಕೊಂಡ್ಬಿಡ್ತಾರೆ. ಅವ್ರಿಗೆ ನಮ್ಗೆ ಈ ಥರ ಓಡಾಡೋಕೆ ತೊಂದರೆ ಆಗುತ್ತೆ ಅಂತ ನಾವು ಹೇಳ್ತಾ ಇದೀವಿ ಸರ್. ದಯವಿಟ್ಟು ರೋಡ್ ಮಾಡಿಸಿ, ಕೈ ಮುಗಿದು ಕೇಳ್ಕೊತೀವಿ.
MLA ಅವರು ಆಲೇ ಸುಮಾರು 3 ತಿಂಗಳಾಯ್ತು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು. ಕ್ಷೇತ್ರದ ಜನರು ಯಾರೇ ಕೂಡ ಹೋದ್ರು ಏನು ರೆಸ್ಪಾಂಡ್ ಮಾಡ್ತಿಲ್ಲ. ಅನುದಾನ ಕೊಟ್ಟರು ಕಾಂಗ್ರೆಸ್ ಸರ್ಕಾರ ಕೆಲಸಗಳು ಮಾಡಿಸ್ತಾ ಇಲ್ಲ. ಕಾಂಟ್ರಾಕ್ಟರ್ಗಳು ಬಂದು ಕೆಲಸ ಮಾಡಿದ್ರೆ 40% ಕಮಿಷನ್ ಕೊಡುವಂಥ ಲೋಕಾಯುಕ್ತಕ್ಕೆ ಬರಿತೀನಿ, ನಿನ್ನ ಮನೆಗೆ ಬಂದು ಕೇಳಲಿಲ್ಲ ಅಂದರೆ ನಿನ್ನ ಸಸ್ಪೆಂಡ್ ಮಾಡಿಸ್ತೀನಿ ಅಂತ ಬೆದರಿಕೆಗಳನ್ನ ಹಾಕೋದು ಕಾಂಟ್ರಾಕ್ಟರ್ಗಳಿಗೆ, ಅಧಿಕಾರಿಗಳಿಗೆ, AEಗಳಿಗೆ, JEಗಳಿಗೆಲ್ಲ ಬೆದರಿಕೆಗಳು ಹಾಕಿ ಭಾಳ ದೌರ್ಜನ್ಯಗಳನ್ನ ಎಸಗಿದ್ದಾನೆ ಸರ್. 3 ತಿಂಗಳಾಯ್ತು ಕ್ಷೇತ್ರದ ಜನದ ಮಖ ನೋಡಿ 3 ತಿಂಗಳಾಯ್ತು. ಗೋವಾಗೆ ಹೋಗಿ ಡಿಂಗ್ ಡಾಂಗ್ ಮಾಡ್ತಿದ್ದಾನೆ MLA. ಇಲ್ಲಿ ನಮ್ಮ ಕ್ಷೇತ್ರದ ಜನರ ನೋವು ಕಷ್ಟಗಳನ್ನ ಕೇಳ್ತಾ ಇಲ್ಲ. ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂದ್ರೂ ಸನ್ಮಾನ್ಯ ಮುನಿರತ್ನ ಅವರು ಬಿಡ್ತಾ ಇಲ್ಲ ಸರ್. ಅಭಿವೃದ್ಧಿ ಆಗ್ತಿದೆ, ಸರ್ಕಾರದಿಂದ ಹಣಗಳು ಬಿಡುಗಡೆ ಆಗಿದೆ, ಕಾಂಟ್ರಾಕ್ಟರ್ಗಳು ಕೆಲಸ ಮಾಡಕ್ ಬಂದರೂ ಕೂಡ ಶಾಸಕರು ಮತ್ತೆ ಅವ್ರ ಬೆಂಬಲಿಗರುಗಳು ಅಲ್ಲಿ ಹೋಗಿ ಕಾಂಟ್ರಾಕ್ಟರ್ಗಳಿಗೆ ಇವ್ರಿಗೆಲ್ಲ ದೌರ್ಜನ್ಯ ಮಾಡಿ ಕಮಿಷನ್ ಆಸೆಗೆ ಎದುರಿಸ್ತಾರೆ ಸರ್. ಮಿನಿಸ್ಟರ್ ಆಗಿದ್ರು ಸರ್, 3 ವರ್ಷಗಳ ಕಾಲ ಮಿನಿಸ್ಟರ್ ಆಗಿದ್ರು. ಇವನೇನು ಕಿತ್ತು ದಬಾಕವನೇ ಈ ಕ್ಷೇತ್ರದಲ್ಲಿ? 420 ನನ್ನ ಮಗ ಬರೀ ಲೂಟಿ ಮಾಡವನೇ. ಅವ್ರ ಇವ್ರ ಮನೆ ಹೆಣ್ಮಕ್ಳಿಗೆ HIV ಎಂಟ್ರಿಸೋದು, ಕಾರ್ಪೊರೇಟರ್ಗಳಿಗೆ ಇಂಜೆಕ್ಷನ್ ಕೊಡೋದು, ವಿಡಿಯೋ ಮಾಡೋದು ಬಿಟ್ಟರೆ ಅವನು 3 ವರ್ಷ ಮಿನಿಸ್ಟ್ರಲ್ಲಿ ಒಂದು ಗುಂಡಿನೂ ಮುಚ್ಚಿಲ್ಲ ಈ ಕ್ಷೇತ್ರದಲ್ಲಿ. ಬೇರೆ ಕ್ಷೇತ್ರಗಳನ್ನೆಲ್ಲ ನೋಡಿದ್ರೆ ಖುಷಿ ಆಯ್ತೈತೆ, ನಮ್ಮ ಕ್ಷೇತ್ರದಲ್ಲಿ ಮೇನ್ ರೋಡ್ಗಳೇ ಇಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರದವ್ರು ಅನುದಾನ ಕೊಡ್ತಿಲ್ಲ ಅಂತ ಹೇಳ್ತಾವ್ರೆ. 40 ಕೋಟಿ ಅನುದಾನ ಕೊಟ್ಟು ರೋಡ್ಗಳಾಗಿದೆ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ. ಆ ರೋಡ್ಗಳಿಗೆ ಹೋಗಿ ಟೇಪ್ ಹಿಡಿತಾನೆ ಇವನ್ ಕೆಲಸ ಮಾಡದೆ ಬೇರೆಯವ್ರು ಮಾಡಿರೋ ರೋಡ್ಗಳಿಗೆ ಹೋಗಿ ಟೇಪ್ ಹಿಡ್ದು ಬೇರೆಯವ್ರು ಹುಡ್ಸಿರೋ ಮಕ್ಕಳು ನಮ್ಮ ಮಕ್ಕಳು ಅಂತ ಹೇಳ್ತಾನೆ ಇವನು. ಈ ಹೋರಾಟದ ಮುಖಾಂತರ ಏನು ಎಚ್ಚರಿಕೆ ಕೊಡ್ತೀವಿ ಅಂದರೆ, ಮುಂದಿನ ದಿನಗಳಲ್ಲಿ ಇಲ್ಲಿ ಗುಂಡಿ ಮುಚ್ಚಲಿಲ್ಲ ಅಂದರೆ ನಾವು ಇನ್ನೂ ಬೃಹತ್ ಪ್ರತಿಭಟನೆ ಇಲ್ಲಿಂದ ವಿಧಾನಸೌಧದವರೆಗೂ ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಸರ್, ಎಲ್ಲ ಲಗ್ಗೆರೆ ನಿವಾಸಿಗಳು. ಚರಣ್ ಗೌಡ ಅಂತ.
ಇದು ಮೇಯ್ನ್ ರೋಡು ಸರ್, ಮೊದಲಿತ್ತು, ಈಗಲೂ ಮೇಯ್ನ್ ರೋಡೇ. ಆದರೂ ಮಾಡೋಕ್ಕೆ ನಿಮಗೆ ನಿಮ್ಮಿಂದ ಆಗ್ತಾ ಇಲ್ಲ ಅಂದರೆ ಬೇರೆಯವ್ರಿಗಾದರೂ ಮಾಡೋಕೆ ಅವಕಾಶ ಮಾಡಿಕೊಟ್ರೆ ಅವ್ರು ಮಾಡಿ ಕಡು ಬಡವರಿಗೆ ಓಡಾಡೋಕೆ ಒಂದು ಅವಕಾಶ ಮಾಡಿಕೊಡ್ತಾರೆ ಅಂತ ನಾನು ಕೇಳ್ಕೊತಾ ಇದ್ದೀವಿ ಸರ್.
ಸರ್, ತುಂಬ ವರ್ಷದಿಂದ ಹದಗೆಟ್ಟಿದೆ ರಸ್ತೆ. ಇಲ್ಲಿ ಸಾವು ನೋವು, ಶಾಲಾ ಮಕ್ಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ದಿನ ಇವಾಗ ನೋಡಿ, ಎದುರುಗಡೆನೇ ಇಲ್ಲೇ ಶಾಲೆ ಇದೆ. ಚಿಕ್ಕ ಮಕ್ಕಳು, ಫ್ಯಾಮಿಲಿ ಮತ್ತು ಸಾರ್ವಜನಿಕರಿಗೆ ತುಂಬ ಅನಾನುಕೂಲವಾಗ್ತಾ ಇದೆ. ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು ಇದೊಂದು ರಸ್ತೆ ಮಾತ್ರ, 50 ಅಡಿ ರಸ್ತೆ ಮಾತ್ರ ರೆಡಿ ಆಗ್ತಾ ಇಲ್ಲ. ನಾವು ಸಾರ್ವಜನಿಕವಾಗಿ ಸ್ಥಳೀಯವಾಗಿ ಹೇಳ್ತಾ ಇದ್ದೀವಿ, ಇದನ್ನು ಖಂಡಿತ ರೋಡ್ ರಸ್ತೆ ರೆಡಿ ಮಾಡಲೇಬೇಕು. ಸಾವು ನೋವು ತುಂಬ ಆಗುತ್ತೆ ಇಲ್ಲಿ ಸರ್. ಸ್ಥಳೀಯ MLA ಅವರವರು ರಾಜಕೀಯವಾಗಿ ಯಾವುದೇ ಕೆಲಸ ಮಾಡ್ದಂಗೆ ಇಲ್ಲಿ ಲಗ್ಗೆರೆಯಲ್ಲಿ ಯಾವುದೇ ಅಭಿವೃದ್ಧಿ ನಡೀತಾ ಇಲ್ಲ ಸರ್. ಮುಂದಿನ ದಿನಗಳಲ್ಲಿ ಈ ನಮ್ಮ ಲಗ್ಗೆರೆ ವಾರ್ಡಲ್ಲಿ ಯಾವುದೇ ಕಾಮಗಾರಿ ಆಗಿಲ್ಲ ಅಂದರೆ ನಾವು ಯಾವುದೇ MLAನ ಒಳಗಡೆ ಬಿಡೋಕ್ಕೆ. ಸಂದೀಪ್ ಅಂತ, ಕರ್ನಾಟಕ ಭೀಮ್ ಸೇನೆ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಸರ್.